ಪಟ್ಟಣದ 18ನೇ ವಾರ್ಡ್ ವ್ಯಾಪ್ತಿಯಲ್ಲಿನ ಜುಮ್ಮಲದೊಡ್ಡಿ ಪ್ರದೇಶದಲ್ಲಿನ ಐತಿಹಾಸಿಕ ಕೆರೆಯನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ವೀಕ್ಷಣೆ ಮಾಡಿ ಮಾತನಾಡಿದರು. ಈ ಕೆರೆಯು ಅತ್ಯಂತ ಐತಿಹಾಸಿಕವಾಗಿದ್ದು, ಬೆಟ್ಟದಲ್ಲಿನ ಶ್ರೀ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಸಬ್ಜಲಿ ತಾತನವರ ದರ್ಗಾ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿರುವ ದೇವಸ್ಥಾನಗಳಿಗೆ ಪ್ರತಿನಿತ್ಯ ಸಾಕಷ್ಟು ಜನರು ಬರುತ್ತಾರೆ. ಈ ಭಾಗದ ಬೆಳಗಿನ ಪೇಟೆ, ಜುಮ್ಮಲದೊಡ್ಡಿ, ಆದಾಪುರ ಪೇಟೆ, ಕುಂಬಾರವಾಡಿ, ಪಿಂಜಾರ ಓಣಿ, ಕಲ್ಮಠ ಓಣಿ ಸೇರಿದಂತೆ ಸುತ್ತಮುತ್ತಲಿನ ವಾರ್ಡ್ಗಳ ಜನರು ಇಲ್ಲಿಂದ ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ. ಬೇಸಿಗೆ ಪ್ರಾರಂಭವಾಗಿರುವುದರಿಂದ ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಈ ಭಾಗದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯಾಗಿದ್ದು, ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಕೆರೆಯಲ್ಲಿ ಚಿಲುಮೆಗಳನ್ನು ತೋಡಿ ನೀರು ಸಂಗ್ರಹಿಸಿ ಬಳಕೆಗೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಕೆರೆಯಲ್ಲಿ ಸಂಗ್ರಹವಾಗಿರುವ ಹೂಳನ್ನು ತೆಗೆಸುವುದಕ್ಕೆ ಕ್ರಮ ಕೈಗೊಂಡಲ್ಲಿ ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಸಂಗ್ರಹವಾಗುವುದಕ್ಕೆ ಸಾಧ್ಯವಾಗುತ್ತದೆ ಹಾಗೂ ಕೆರೆಯನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಮನೆ ಅವರಿಗೆ ಬೇಸಿಗೆ ಪ್ರಾರಂಭವಾಗುತ್ತಿರುವುದರಿಂದ ಪಟ್ಟಣದ ಎಲ್ಲ 27 ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ನಡೆಸಿ ಸಮರ್ಪಕವಾಗಿ ನೀರು ಪೂರೈಕೆ ಮಾಡುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಿ.
ಇಲ್ಲ, ನೀರು ಯಾಕೆ ಬರ್ತಾ ಇಲ್ಲ ಅಂತ ಮಳೆ ಆಗಲ್ಲ.
ಮಳೆ ಈ ಬಾರಿ ಮಳೆನೇ ಆಗಿಲ್ಲ ಸರ್, ದೊಡ್ಡ ಮಳೆನೇ ಆಗಿಲ್ಲ. ಒಂದು ಐದಾರು ದೊಡ್ಡ ಮಳೆ ಆದರೆ
ಅಷ್ಟೇ ಅಲ್ಲ, ಈಗ ಮಾಡೋಣ, ಶೆಡ್ ತೆಗಿಯೋಣ.
2 ವರ್ಷ ಮಳೆ ಇಲ್ಲ. ತೆಗಿಬೇಕು ಸರ್.
ಅದೇ ನಿಮ್ಮ ಮೇಲೆ ಕೇಳೋಣ ಅಂತ ಬಂದೀವಿ ನಾವು.
ಹೌದು ಸರ್, ತೆಗಿಬೇಕು ಸರ್.
ಹಾಂ, ಮಾಡಿಸ್ಬಿಡೋಣ.
ಕೊಂಡು ಹೊರಗೆ ಹೋಗಲ್ಲ.
ಯಾಕಂದ್ರೆ ಮತ್ತೆ ಮಳೆ ಬಂದು ನೀರು ಬಂದರೆ ತೆಗಿಯೋಕ್ಕಾಗೋದಿಲ್ಲ. ಹೆಂಗಾದ್ರೆ ಖಾಲಿ ಆಗ್ಯದ, ತೆಗಿಸ್ಬಿಡೋಣ.
ಲಾಸ್ಟ್ ಮಾಡಿದ್ದು ಸರಿಯಾಗಿಲ್ಲ ಅದು.
ಹ್ಞೂ, ಅದು ಪರವಾಗಿಲ್ಲ ಬಿಡೋದು, ಏನು ತೊಂದರೆ ಇಲ್ಲ. ಅಲ್ಲಿಂದ ಸ್ಟ್ರಾಂಗ್ ಐತೆ.
ಬೆಳಕತ್ತಾವು, ನೀರು ಬಂದಂಗೆಲ್ಲ ಬಂದು.
ಹಾಂ, ನೀರು ಎಲ್ಲಿಂದ
ಬರ್ರಿ ಅಪ್ಪ, ಎಲ್ಲರೂ ಬರ್ರಿ.
ಗೋಡಂಪೇಟೆನಲ್ಲಿ ಇದ್ರೆ ಒಳಗಡೆ ಈ ಸಮೀಪ ಇರೋದಿಲ್ಲ, ಇದೆಲ್ಲ ರಾಕಿ ಅದ, ಸ್ವಲ್ಪ ಒಳಗಡೆ ಹತ್ರ ಹೋಗ್ಬೇಕು.
ಈಗ ನಿಮ್ಮ ಜವಾಬ್ದಾರಿ. ಆ ಗುಂಡು ನೋಡು, ಆ ಕಡೆ ಹೊಳಿಬಿಟ್ಟದ. ಅಲ್ಲಿಗೆ ನೀರು ತಂದರೆ ಯಾವತ್ತ ಮುಂದೆ ಮುಂದೆ ವರ್ಷ ಬರ್ತದೆ ನಾವು.
ರೈಟ್ ಸರ್. ಏನಾಯ್ತು ಸರ್? ಆ ಕಡೆ ನಾವು ತೋಡಿದ್ವಿ ಸರ್. ಅದು
ಬಿದ್ದದ
ಡಂಗರು
ಸರ್
ಅದು ಹೊಳಿಬಿಟ್ಟದ, ಹಂಗೆ ನೀರು ತರ್ತಾರೆ.
ನಾವು ತೋಡಿವಿ ಸರ್, ಚಲ್ಮೆ ತೋಡ್ದಂಗ
ಯಾವ ಟೈಮ್ನಾಗ ಬರ್ತದೆ.
ಹಾಂ, ಅದು ಹೋಗ್ಬಾರ್ದು.
ಆ ಕಡೆ ಸೈಡ್ ತೋಡಿದ್ವಿ ಸರ್.
ಅದೇನು
ಇಲ್ಲ, ನೀರಿದ್ದು ಸರ್, ತುಂಬ ತುಂಬ.
ತುಂಬಬಾರ್ದು ಅದು.
ಇಲ್ಲ ಸರ್, ಬಂದ್ ಮಾಡಿದ್ವಿ ಸರ್.
ನನಗೆ ನೀವು ನೋಡಿ ಡಂಗರ್ ಆಗ್ತದೆ.
ತುಂಬ ಯಾರು ಹೇಳ್ಬೇಕು? ತುಂಬ ಮಂದಿ ಬಂದು ತುಂಬಿಡ್ತಾರೆ.
ಇಲ್ಲ ಸರ್, ಬಂದ್.
ನಮ್ದು ಪ್ಲೇಸ್ನರ್ ಗಾವ್ ಮೋಸ ಮಾವನ ನೀರು ಸಮಸ್ಯೆ ದಾವನೆ ಸ್ವಲ್ಪ ಪೂರ್ತಿ ಒನ್ ಪೇಜ್ కదా ಮತ್ತೆ ಪೂರ್ತಿ.
ಈ ಭಾಗದ ವಿವಿಧ ವಾರ್ಡ್ಗಳಿಗೆ ನೀರು ಪೂರೈಸುವುದಕ್ಕಾಗಿ ಸಿಲ್ವರ್ ಜೂಬ್ಲಿ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದ್ದರೂ ಬಳಕೆ ಮಾಡದೇ ಇರುವುದರಿಂದ ನೀರಿನ ಸಮಸ್ಯೆಯಾಗುತ್ತಿದೆ. ಟ್ಯಾಂಕ್ನಿಂದ ಟಿಪ್ಪು ಸುಲ್ತಾನ್ ವೃತ್ತದವರೆಗೆ 350 ಮೀಟರ್ ಪೈಪ್ಲೈನ್ ಅಳವಡಿಸಿ ನೀರು ಸರಬರಾಜು ಮಾಡುವುದಕ್ಕೆ ಕ್ರಮ ಕೈಗೊಳ್ಳಿ. ತೀವ್ರ ನೀರಿನ ಸಮಸ್ಯೆ ಇರುವ ವಾರ್ಡ್ಗಳಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯಿಸಿ ಹಾಗೂ ಹಳೆ ಕೊಳವೆ ಬಾವಿಗಳ ದುರಸ್ತಿ ಮಾಡಿಸುವಂತೆ ಸೂಚನೆ ನೀಡಿದರು. ಶಾಸಕ ಹಂಪಯ್ಯ ನಾಯಕ್ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ ದೇವರಮಾನೆ, ಸಹಾಯಕ ಅಭಿಯಂತರರಾದ ಚೇತನ್, ಹಿರಿಯ ಮುಖಂಡರಾದ ವೀರೇಶ್, ಡಿ ಖಾಲಿದ್ ಗುರು, ಪುರಸಭೆ ಸದಸ್ಯರಾದ ಜಿಲಾನಿ ಖುರೇಶಿ, ಬಾಷಾ ಸಾಬ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ಮಹಂತೇಶ ಸ್ವಾಮಿ ರೌಡೂರು, ನೀರು ಪೂರೈಕೆ ಸಿಬ್ಬಂದಿಗಳಾದ ಕೃಷ್ಣಪ್ಪ, ಜಾಫರ್ ಸೇರಿದಂತೆ ಇನ್ನಿತರರು ಇದ್ದರು. ವಿವಿಧ ವಾರ್ಡ್ಗಳ ಜನರು ತಮ್ಮ ನೀರಿನ ಸಮಸ್ಯೆಗಳ ಬಗ್ಗೆ ಸಚಿವರ ಗಮನಕ್ಕೆ ತಂದರು.